ಸುಗುಣ ಕೃಷ್ಣಪ್ಪ, ಒಬಿಸಿ ಕಾರ್ಯಕಾರಿಣಿ ಸದಸ್ಯೆ. ಇಂದು ರಾಜ್ಯಾಧ್ಯಕ್ಷರು ರಘು ಕೌಟಿಲ್ಯ ಸರ್ ನೇತೃತ್ವದಿಂದ ಒಬಿಸಿ ಏನ್ ಹೋರಾಟ, ನಿಗಮಗಳಿಗೆ ಅನ್ಯ ನಿಗಮಗಳಿಗೆ ಅನುದಾನಗಳಿಲ್ಲ. ಇಡೀ ಎಲ್ಲಾ ಸಮುದಾಯದ ಒಬಿಸಿ ಅಂದ್ರೆ ಹಿಂದುಳಿದ ವರ್ಗಗಳ ಮೋರ್ಚಾ ಆ ವತಿಯಿಂದ ಇಂದು ನಡೆದ ಹೋರಾಟದಲ್ಲಿ ಭಾಗಿಯಾಗಿ ಎಲ್ರೂ ಮಾತಾಡಿದ್ರು. ನಿಗಮಗಳಲ್ಲಿ ಯಾವುದೇ ಅನುದಾನಗಳಿಲ್ಲ. ನಿಗಮಗಳ ಅನುದಾನ ಇಲ್ಲದೆ ಆದ್ಮೇಲೆ ನಿಗಮಗಳೇ ಹತ್ತಕ್ಕೆ ಅದನ್ನ ಮುಚ್ಚಿಬಿಡಿ, ಅದೊಂದು ಸಂದೇಶ ಇಟ್ಕೊಂಡು ಇಂದು ಹೋರಾಟ ಮಾಡಿದೀವಿ. ಇಂದು ಜಿಲ್ಲೆ ಎಲ್ಲ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಹೋರಾಟ ಇಂದು ನಡೀತಾ ಇದೆ. ಜಿಲ್ಲಾ ಕೇಂದ್ರಗಳಲ್ಲಾಗಿರ್ಬೋದು, ಇಲ್ಲಿ ಬೆಂಗಳೂರಲ್ಲಾಗಿರ್ಬೋದು, ಆ ರಘು ಕೌಟಿಲ್ಯ ಅವರ ಅಧ್ಯಕ್ಷತೆಯಿಂದ ನಡೀತಾ ಇದೆ. ನಮ್ಮ ಮಡಿವಾಳ ನಿಗಮದ ಅಧ್ಯಕ್ಷಗಳಲ್ಲಿ ಏನ್ ಎಸ್ ಸಿ ಪಟ್ಟಿಗೆ ಸೇರ್ಪಡೆ ಆಗಿದೆಯೋ ನಮ್ಮ ರಾಜ್ಯದಲ್ಲಿ ಯಾಕಿಲ್ಲ? ಸರ್ಕಾರ ಯಾಕೆ ಸರ್ಕಾರ ಇನ್ನೂ ಅನ್ಯಾಯ ಮಾಡ್ತಿದೆ ಮಡಿವಾಳರಿಗೆ? ಯಾಕೆ ಇನ್ನೂ ನಮ್ಮ ಮಡಿವಾಳರು ಇನ್ನೂ ಎಷ್ಟು ದಿವಸ ಮನೆ ಮನೆಗೆ ಬಟ್ಟೆ ತಗೊಂಡೋಗೋದು? ಕೆರೆ ಎಲ್ಲೋ ಇರುತ್ತೆ, ಊರು ಎಲ್ಲೋ ಇರುತ್ತೆ. ಇವತ್ತು ಮನೆ ಮನೆಯಲ್ಲೂ ಮುದ್ದೆ ತಗೊಂಡು ಆ ಊಟ ಮಾಡ್ಕೊಂಡು ಬಟ್ಟೆ ಒಗೆದು ಆ ಮನೆಗಳಿಗೆ ತಲುಪಿಸಿ ಅವರು ಹೋಗಿ ಈಗ ಇನ್ನೂ ಓದ್ ಓದ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆ ಹಾಸ್ಟೆಲ್ಗಳಿಲ್ಲ, ದೂರ ಬಾರ ಬರಕ್ಕೆ ಅವ್ರಿಗೆ ಆಗ್ತಿಲ್ಲ. ಸಮಾಜದಲ್ಲಿ ತುಂಬಾ ಧೋರಣೆ ಆಗಿದೆ. ಮಡಿವಾಳ ಸಮಾಜನ ಗುರುತಿಸಿದಂತ ಅವ್ರು ಯಾರಾದ್ರೂ ಇದ್ರೆ ಬಿಜೆಪಿ ಪಕ್ಷದಲ್ಲಿ ಯಡಿಯೂರಪ್ಪನವರು ನಮ್ಗೆ ನಿಗಮದ ಒಂದು ಸ್ಥಾನಮಾನ ಕೊಟ್ರು, ಅನುದಾನ ಕೊಟ್ರು, ಅಧ್ಯಕ್ಷರನ್ನ ಮಾಡಿದ್ರು, ಮತ್ತೆ ವರದಿ ಮಾಡಿಸಿದ್ರು. ಆ ವರದಿ ಮೂಲೆ ಗುಂಪಾಗಿದೆ, ಅದನ್ನ ಫೈಲ್ನ ತೆಗೆದು ಕ್ಯಾಬಿನೆಟ್ ಕಳಿಸಿ ಅದು ಹೈಕಮಾಂಡ್ ಕಳಿಸಿದ್ರೆ ಅದು ನಮ್ಮ ಸಮಾಜಕ್ಕೆ ಒಂದು ಏಳಿಗೆ ಆಗತ್ತೆ. ಮಕ್ಕಳು ಓದ್ಕೊಳಕ್ಕೆ ಒಂದು ಆ ಒಳ್ಳೆ ಆ ಅನುಕೂಲ ಆಗತ್ತೆ. ಮತ್ತೆ ಆ ಮಕ್ಕಳು ರಾಜಕೀಯವಾಗಿ ಬರ್ತಾರೆ. ಈ ಎಲ್ಲಾ ಸೌಕರ್ಯನು ಕೊಡುವಂತ ಯಾವ್ದು ಏನಾದ್ರೂ ಇದ್ರೆ ಈ ಈ ಈ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಎಚ್ಚೆದ್ದು ಈ ಏನ್ ಒ ಬಿ ಸಿ ಅವರಿಗೆ ಅನ್ಯಾಯ ಆಗ್ತಿದೆ, ಯಾವುದೇ ನಿಗಮಗಳಿಗೆ ಒಂದು ಯಾವುದೇ ನಿಗಮಗಳಿಗೆ ಸವಿತಾ ಸವಿತಾ ನಿಗಮ ಆಗಿರ್ಬೋದು, ಮತ್ತೆ ಹ್ಮ್ ಮಡಿವಾಳ ನಿಗಮ ಆಗಿರ್ಬೋದು, ವಿಶ್ವಕರ್ಮ ಇರ್ಬೋದು, ಎಲ್ಲಾ ಕುಂಬಾರಗಳು ಇರ್ಬೋದು, ಮತ್ತೆ ನೇಕಾರ ಇರ್ಬೋದು, ಎಲ್ಲಾ ಸಮುದಾಯಗಳು ತಳಮಟ್ಟಕ್ಕಿರೋ ಸಮುದಾಯಗಳನ್ನೆಲ್ಲ ಯಾಕೆ ಗುರುತಿಸ್ತಾ ಇಲ್ಲ? ಬರೀ ನಿಮ್ಮ ಸರ್ಕಾರ ಬರೀ ದೊಡ್ಡ ದೊಡ್ಡ ಜಾತಿವಾದಿಗಳನ್ನೇ ಗುರುಸಿದ್ರೆ ತಳಮಟ್ಟದವ್ರು ಎಲ್ಲಿಗೆ ಹೋಗ್ಬೇಕು? ಅದಕ್ಕೊಂದು ನ್ಯಾಯ ಕೊಡಿಸಿ. ಕೃಷ್ಣಪ್ಪ, ರಾಜ್ಯ ಕಾರ್ಯಕಾರಿಣಿ ಸದಸ್ಯೆ, ರಾಜ್ಯ ಮಡಿವಾಳ ಮಹಿಳಾ ಮುಖಂಡೆ.